ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಡೇರೆ ಗೆಡ್ಡೆನ ನಾನು ಯಾವ ರೀತಿಯಾಗಿ ಸ್ಟೋರ್ ಮಾಡಿ ಇಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೂ ನಾನು ಹಿಂದ್ಗಡೆ ವಿಡಿಯೋದಲ್ಲೆಲ್ಲ ಡೇರೆ ಗಿಡನ ಯಾವ ರೀತಿಯಾಗಿ ನಡ್ತೀನಿ, ಯಾವ ರೀತಿ ಫರ್ಟಿಲೈಸರ್ನ ಹಾಕ್ತೀನಿ ಅನ್ನೋದನ್ನೆಲ್ಲ ತೋರಿಸಿದ್ದೀನಿ. ಯಾರಿಗಾದರೂ ಬೇಕಂದರೆ ಅದನ್ನು ಚೆಕ್ ಮಾಡ್ಕೊಬೋದು. ಹಾಗೆಯೇ ಬೇಸಿಗೆ ಕಾಲದಲ್ಲಿ ಕೂಡ ನನ್ನ ಹತ್ರ ಡೇರೆ ಗಿಡಗಳು ಹುಟ್ಟಿದ್ದಾವೆ ನೋಡಿ. ಇದೆಲ್ಲ ನಾನು ಬೇಸಿಗೆಗಾಲದಲ್ಲಿ ಬೆಳೆಸಿರುವಂಥದ್ದು. ನಾನು ಬೆಳೆಸಿರೋದು ಅಂದರೆ ನಾನು ಮತ್ತೆ ಗಿಡ ಆಗಲಿ ಅಂತ ಹೇಳಿಬಿಟ್ಟು ಗಡ್ಡೆನ ಹಾಕಿಬಿಟ್ಟು ಬೆಳೆಸಿರೋದಲ್ಲ, ಅದು ಗೆಡ್ಡೆ ತೆಗಿಬೇಕಾದ್ರೆ ಕೆಲವು ಮೊಳಕೆ ಇರುವಂತಹ ಗೆಡ್ಡೆಗಳನ್ನು ನಟ್ಟಿರೋದು, ಅದು ತಾನಾಗೆ ಗಿಡಗಳೆಲ್ಲ ಹುಟ್ಟಿದೆ. ನಾವು ಬೇಸಿಗೆಗಾಲದಲ್ಲಿ ಕೂಡ ಡೇರೆ ಗೆಡ್ಡೆಗಳನ್ನು ನಟ್ಟು ಬೆಳೆಸ್ಕೊಬಹುದು, ಆದರೆ ಹೆಚ್ಚಿನ ಕೇರನ್ನು ಅದಕ್ಕೆ ತೊಗೊಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಬೇಸಿಗೆಗಾಲದಲ್ಲಿ ಅಂದರೆ ಈಗ ಮಳೆ ಇಲ್ಲದೇ ಇರುವಂತಹ ಟೈಮ್ನಲ್ಲಿ, ಚಳಿಗಾಲದಲ್ಲಾದರೂ ಅಷ್ಟೇ, ಅಂದರೆ ತುಂಬ ಬಿಸಿಲು ಬೀಳ್ತಾ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಹೆಚ್ಚಾಗಿ ಡೇರೆ ಗೆಡ್ಡೆಗಳನ್ನೆಲ್ಲ ನಟ್ಕೊಳ್ಳಲ್ಲ. ಅಕಸ್ಮಾತ್ ಮೊಳಕೆ ಬಂದಿರೋದಿದ್ರೆ ಅದನ್ನು ಹಾಗೆ ಹಣಿಯೋದಕ್ಕೆ ಮನಸ್ಸಾಗೋದಿಲ್ಲ ಅಲ್ವಾ, ಅದು ಹಸಿ ಇರ್ತದೆ, ಹಾಗೆ ಇದು ಇಡೋದಕ್ಕೂ ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನು ನಾನು ನಟ್ಟಿ ಹಾಕ್ಕೊಂಡಿದ್ದೀನಿ, ಅದೆಲ್ಲ ಗಿಡ ಆಗಿದೆ ಅಷ್ಟೆ. ಹಾಗೆಯೇ ನಾವು ಅಕಸ್ಮಾತ್ ನಾವು ಇವಾಗ ಬೇಸಿಗೆಗಾಲದಲ್ಲಿ ಹೂವು ಪಡಿಲೇಬೇಕು ಅಂತೆಲ್ಲ ಇದ್ದರೆ ಸ್ವಲ್ಪ ಶೇಡ್ ನೆಟ್ ಹಾಕಿ ಅದಕ್ಕೆ ಡೈಲಿ ಡೈಲಿ ನೀರು ಹಾಕಬೇಕಾಗತ್ತೆ. ಮಳೆ ಎಲ್ಲ ಬೀಳಬೇಕಾದ್ರೆ ಹೇಗೆ ತಣ್ಣಗಿರುತ್ತೆ ನೋಡಿ, ಅದೇ ವೆದರ್ನ ಕೊಟ್ಟರೆ ಅದಕ್ಕೆ ಅದು ಖಂಡಿತವಾಗ್ಲೂ ಹೂ ಬಿಡ್ತದೆ. ಏಕೆಂದರೆ ನಾನು ಲಾಸ್ಟ್ ಟೈಮು ಬೇಸಿಗೆಗಾಲದಲ್ಲಿ ಕೂಡ ಡೇರೆ ಗಿಡಗಳನ್ನು ನಾನು ನರ್ಸರಿಯಿಂದ, ಡೇರೆ ಗೆಡ್ಡೆ ಅಲ್ಲ ಗಿಡಗಳನ್ನು ನಾನು ನರ್ಸರಿಯಿಂದ ತಂದುಬಿಟ್ಟು ಹಾಕಿದ್ದಿದೆ. ಆವಾಗ ತುಂಬ ಚೆನ್ನಾಗಿ ಹೂ ಕೂಡ ಬಿಡ್ತಾಯಿತ್ತು. ಅಂದರೆ ಅದು ನರ್ಸರಿಯಿಂದ ತಂದಾಗ ಚೆನ್ನಾಗಿ ಹೂ ಬಿಡ್ತಾ ಇರುತ್ತಲ್ವ, ಅದೇ ರೀತಿಯಲ್ಲಿ ಹೂ ಬಿಡ್ತಾಯಿತ್ತು. ಸ್ವಲ್ಪ ಸಮಯ ಬಿಟ್ಟು ಹಾಗೆ ಸತ್ತೋಯ್ತದು. ಹಾಗೆಯೇ ಇವಾಗ ನಾವು ವೀಡಿಯೋನ ಮುಂದುವರ್ಸೋಣ. ಮೊದಲಿಗೆ ಇಲ್ಲಿ ನೋಡಿ, ಇದೆಲ್ಲ ನಾನು ಲಾಸ್ಟ್ ಟೈಮು ವೀಡಿಯೋನಲ್ಲಿ ಗಿಡಗಳನ್ನು ನೆಡೋದನ್ನು ತೋರಿಸಿದ್ನಲ್ಲ, ಡೇರೆ ಗೆಡ್ಡೆಗಳನ್ನು, ಅಲ್ಲಿ ನಟ್ಟಿರುವಂಥ ಪಾಟ್ಗಳೆಲ್ಲ ಇದೆ ನೋಡಿ, ಇದೇ ಪಾಟ್ಗಳು ಅವೆಲ್ಲ. ಇವಾಗ ನಾವು ಅದು ಸಪೋರ್ಟಿಗೆ ಕೋಲನ್ನು ಕೊಟ್ಟಿರ್ತೀವಿ ನೋಡಿ, ಆ ಕೋಲನ್ನು ನಾವು ಆದಷ್ಟು ನಿಧಾನಕ್ಕೆ ಬೇರಿಗೆ ನೋವಾಗ್ದಿದ್ದಂಗೆ, ಅಂದರೆ ಗಡ್ಡೆಗಳಿಗೆ ನೋವು ಆಗದಿರೋ ರೀತಿಯಲ್ಲಿ ನಾವು ನಿಧಾನಕ್ಕೆ, ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನಕ್ಕೆ ನಾವು ಮೇಲ್ಗಡೆಯಿಂದ ಕೋಲನ್ನು ತಕ್ಕೊಬೇಕು. ಮತ್ತು ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತ ಅಂದರೆ, ಇವಾಗ ಡೇರೆ ಗೆಡ್ಡೆಗಳನ್ನು ನಾವು ತೆಗಿಬೇಕು ಅಂತ ಅಂದರೆ ಫಸ್ಟು ಗೆಡ್ಡೆಗಳು ಒಣಗಿರಬೇಕು. ಗೆಡ್ಡೆ ಹೇಗೆ ಒಣಗಿದೆ ಅಂತ ನಮಗೆ ಗೊತ್ತಾಗುತ್ತೆ ಅಂತ ಅಂದರೆ, ಇವಾಗ ಡೇರೆ ಗೆಡೆ ಗಿಡ ಇರುತ್ತಲ್ವ, ಆ ಗಿಡಗಳಲ್ಲಿ ಆ ಗಿಡ ಫುಲ್ ಒಣಗಿ ಹೋಗಿರಬೇಕು. ಒಣಗಿರುವಂಥ ಎಲೆ ಎಲ್ಲ ಒಣಗಿ ಗಿಡದು ಇದು ಮಾತ್ರ ನಿಂತಿರುತ್ತೆ ನೋಡಿ, ಕೋಲು ಮಾತ್ರ ಇರುತ್ತೆ. ಇಲ್ಲ ಕೆಲವು ಗಿಡದಲ್ಲಿ ಎಲೆ ಕೂಡ ಇರ್ತದೆ, ಕೆಲವು ಗಿಡದಲ್ಲಿ ವ ಎಲೆ ಎಲ್ಲ ಉದುರು ಹೋಗಿ ಬರೀ ಕೋಲು ಮಾತ್ರ ನಿಂತಿರ್ತದೆ. ಆ ಟೈಮ್ನಲ್ಲಿ ಗೆಡ್ಡೆ ಕೂಡ ಒಣಗಿದೆ ಅಂತಲೇ ಅರ್ಥ. ಅದು ಒಂದು ಒಳ್ಳೆ ಟೈಮು ಗೆಡ್ಡೆ ತೆಗೆಯೋದಕ್ಕೆ ಅಂತಲೇ ಹೇಳ್ಬೋದು.
ಹಾಗಂತ ನಾವು ಡೇರೆಗೆಡ್ಡೆನ ಜಾಸ್ತಿ ಸಮಯ ಬಿಸಿಲಲ್ಲಿ ಬಿಟ್ಟರೆ ಅದು ಏನಾಗುತ್ತೆ ಅಂದರೆ ಅದೆಲ್ಲ ಫುಲ್ ಚರ್ಟಿ ಅಂದರೆ ಮುದ್ದೆ ಆಗಿ ಹಾಳಾಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ. ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗ್ತಿದೆ, ಯಾಕೆಂದರೆ ನನ್ನ ಗಿಡಗಳು ತುಂಬ ಬೇಗ ಒಣಗಿಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋದು ಕೂಡ ಲೇಟಾಗಿದೆ. ನಾನು ಇತ್ತೀಚೆಗೆ ಅಂದರೆ ಒಂದು ಒಂದು ವಾರ ಒಂದೆರಡು ವಾರದ ಹಿಂದ್ಗಡೆ ನಾನು ಡೇರೆ ಗೆಡ್ಡೆನ ಸರಿ ಮಾಡಿ ಎಲ್ಲ ಸ್ಟೋರ್ ಮಾಡಿ ತೆಗೆದಿಟ್ಟಿದ್ದೀನಿ. ಅಷ್ಟು ಲೇಟಾಗಿ ನನ್ನ ಹತ್ರ ಇರುವಂಥ ಗಿಡಗಳೆಲ್ಲ ಒಣಗಿರುವಂಥದ್ದು. ಈಗ ಎಲ್ಲ ಕೋಲ್ಗಳನ್ನು ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಡೇರೆ ಗೆಡ್ಡೆ ಯಾವ ರೀತಿನಲ್ಲಿ ತೆಗೆಯೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಬುಟ್ಟಿನಲ್ಲಿ ನಾನು ತಗೊಂಡು ಒಂದು ಗ್ರೋ ಬ್ಯಾಗ್ನ ಇಟ್ಕೊಳ್ತಾ ಇದ್ದೀನಿ. ಇವಾಗ ಮೇಲ್ಗಡೆ ಒಣಗಿರುವಂತಹ ಕೋಲ್ ಇರುತ್ತಲ್ಲ, ಅಂದರೆ ಡೇರೆ ಗಿಡ ಇರುತ್ತಲ್ವ, ಅದನ್ನು ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಮೇಲ್ಗಡೆ ಜಡ್ಡು ಕೂಡ ಎದ್ದಿರುತ್ತೆ, ಅಂದರೆ ಕಳೆ ಗಿಡ ಎಲ್ಲ ಎದ್ದಿರುತ್ತಲ್ವ, ಅದನ್ನು ಈ ರೀತಿಯಾಗಿ ಬುಡ ಬಿಡಿಸುವಂತಹ ಒಂದು ಇದಿರುತ್ತೆ, ಏನಂದರೆ ವಸ್ತು ಇರುತ್ತಲ್ವ, ಅಂದರೆ ಅದು ಮೂರು ಹಲ್ಲಿಂದ ಒಂದು ಇದು ವಸ್ತು ಇರುತ್ತೆ. ಅದರಿಂದ ಹೀಗೆ ಎಳೆದ್ರೆ ಅದರ ಮೇಲ್ಗಡೆ ಇರುವಂಥ ಜಡ್ಡೆಲ್ಲ ಎದ್ದು ಬರ್ತದೆ. ಇವಾಗ ಆದಷ್ಟು ನಿಧಾನಕ್ಕೆ ನಾವು ಈ ಡೇರೆ ಗೆಡ್ಡೆಗಳನ್ನು ಒಂದು ಬುಟ್ಟಿನಲ್ಲಿ, ಅಂದರೆ ಪಾಟ್ನ ಒಂದು ಬುಟ್ಟಿನಲ್ಲಿ ಹಾಕಿ ಈ ರೀತಿಯಾಗಿ ಟ್ಯಾಬ್ ಮಾಡ್ತಾ ಬರಬೇಕು. ಹೀಗೆ ಟ್ಯಾಬ್ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ ಅಂದರೆ ಮಣ್ಣಿರುತ್ತಲ್ವ, ಆ ಮಣ್ಣೆಲ್ಲ ಲೂಸ್ ಆಗ್ತಾ ಬರ್ತದೆ. ಹಾಗೆಯೇ ನಾನು ಇದು ಮಣ್ಣು ಲೂಸಾಗಿ ಇರಬೇಕು ಅಂತ ಹೇಳಿಬಿಟ್ಟು ಅಡಿಕೆ ಸಿಪ್ಪೆ ಹಾಕೋದು ಕೂಡ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಆ ಅಡಿಕೆ ಸಿಪ್ಪೆ ಹಾಕಿರೋದ್ರಿಂದನೇ ನಮ್ಮದು ಡೇರೆ ಗೆಡ್ಡೆ ಆದಷ್ಟು ಬೇಗ ಎದ್ದು ಬರುತ್ತೆ. ಗಟ್ಟಿ ಮಣ್ಣಾದರೆ ನಮಗೆ ಇಷ್ಟು ಬೇಗ ಎದ್ದು ಬರೋದಿಲ್ಲ. ಹಾಗೆಯೇ ನಾವು ಅಡಿಕೆ ಸಿಪ್ಪೆ ಅಥವಾ ಮಧ್ಯದಲ್ಲಿ ಏನಾದರೂ ಹಾಕೋದ್ರಿಂದ ಈ ರೀತಿಯಾಗಿ ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡು ಒಳ್ಳೆ ಗಾಳಿ ಆಡೋದಕ್ಕೆ ಅವಕಾಶ ಸಿಕ್ಕಿರುತ್ತೆ, ಚೆನ್ನಾಗಿ ಬೆಳೆದಿರುತ್ತೆ ಡೇರೆ ಗೆಡ್ಡೆಗಳು. ನನ್ನ ಹತ್ರ ಒಂದೊಂದು ಡೇರೆ ಗೆಡ್ಡೆ ನೋಡಿದರೆ ನೀವು ಏನಂತೀರೋ ನನಗಂತೂ ಗೊತ್ತಿಲ್ಲ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಆದರೆ ಏನು ಮಾಡ್ತೀರಾ, ಎಲ್ಲ ಕಲರ್ ಒಂದೇ ಆಗಿದೆ. ಅದೇ ನನಗೆ ತುಂಬ ಬೇಜಾರಾಗೋವಂಥ ವಿಷಯ ಅಂದರೆ. ಜೊತೆಗೆ ಡೇರೆ ಗೆಡ್ಡೆನ ಯಾವುದೇ ಕಾರಣಕ್ಕೂ ನೋಯಿಸಬೇಡಿ, ಅಂದರೆ ಗಾಯ ಮಾಡೋದಾಗಲಿ ಹೋಗಬೇಡಿ. ಗಾಯ ಆದರೆ ಏನಾಗ್ತದೆ ಅಂತ ನಾನು ಕೊನೆಯಲ್ಲಿ ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ಹಾಗೆಯೇ ತುಂಬ ಜನ ನನಗೆ ಕೇಳ್ತೀರಾ, ಡೇರೆ ಗೆಡ್ಡೆ ಸೇಲ್ ಮಾಡ್ತೀರಾ, ಡೇರೆ ಗೆಡ್ಡೆ ನಮಗೂ ಕೊಡಿ ಅಂತ ಹೇಳಿಬಿಟ್ಟು. ನಾನು ನಿಜವಾಗ್ಲೂ ಸೇಲ್ ಮಾಡಬೇಕು ಅಂತಲೇ ಹಾಕ್ಕೊಂಡಿರೋದು, ಆದರೆ ನನ್ನ ಹತ್ರ ತುಂಬ ಕಲ್ಲರು ಹೂ ಬಿಟ್ಟಿಲ್ಲ. ನಿಮಗೆ ಯಾವುದೇ ಕಲರ್ ಆದರೂ ಪರವಾಗಿಲ್ಲ ನನಗೆ ಅನ್ನೋರು ಯಾರಾದರೂ ಇದ್ದರೆ ಮಾತ್ರ ನನಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಕೆಲವು ಒಂದು ಐದಾರು ಕಲರ್ ಇದೆ, ಅದು ಕೂಡ ಜಾಸ್ತಿ ಗಡ್ಡೆಗಳು ಇಲ್ಲ. ಅದಕ್ಕೋಸ್ಕರ ಯಾರಿಗಾದರೂ ಬೇಕಂದರೆ ಬೇಗ ನನಗೆ ಕಾಂಟ್ಯಾಕ್ಟ್ ಮಾಡಿ. ಆದರೆ ನಾನು ಇವಾಗ ಮಾತ್ರ ಸೇಲ್ ಮಾಡಲ್ಲ, ಯಾಕಂದರೆ ಇವಾಗ ನಾನು ಸೇಲ್ ಮಾಡೋದು ಆಮೇಲೆ ನಿಮಗದು ಮೊಳಕೆ ಬರದೇ ಇರೋದು, ಹಾಗೆ ಕೊಳ್ತೋಯ್ತು ಮೇಡಮ್ ಅಂತ ಎಲ್ಲ ನನಗೆ ಹೇಳೋದು, ಅದು ನನಗೆ ಇಷ್ಟ ಇಲ್ಲ. ಯಾಕೆ ಅಂದರೆ ಅದು ನಾನು ಕೊಟ್ಟು ನಿಮಗೆ ಬೇಜಾರು ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಅದನ್ನು ನಿಜವಾಗ್ಲೂ ಸೇಲ್ ಮಾಡಲ್ಲ. ಅದು ಯಾವಾಗ ಮೊಳಕೆ ಬರೋದಕ್ಕೆ ಶುರು ಆಗುತ್ತೆ ನೋಡಿ, ಆ ಟೈಮ್ನಲ್ಲಿ ನಾನು ಇದನ್ನು ಸೇಲ್ ಮಾಡ್ತೀನಿ.
ಅದು ಮೊಳಕೆ ಬರಬೇಕಾದ್ರೆ ಕೂಡ ಇದನ್ನು ನಾನು ವಿಡಿಯೋನ ಶೇರ್ ಮಾಡ್ತೀನಿ. ನೋಡಿ, ನಾನಿವಾಗ ಎಲ್ಲ ಗೆಡ್ಡೆಗಳನ್ನು ತೆಗ್ದಿಟ್ಟಿದ್ನಲ್ಲ, ಆ ಗಡ್ಡೆಗಳನ್ನೆಲ್ಲ ಬಿಸಿಲಿಗೆ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ದಿನ ಹಾಕಿದ್ದೀನಿ. ಏಕೆಂದರೆ ಕೆಲವು ಗಿಡ ಹಸಿ ಇದ್ದಾಗಲೂ ತೆಗ್ದಿದ್ದಿದೆ, ಅದಕ್ಕೋಸ್ಕರ ಎರಡು ಮೂರು ದಿನ ಬಿಸಿಲಿಗೆ ಹಾಕಿಟ್ಟಿದ್ದೀನಿ. ಇದರಲ್ಲಿರುವಂತಹ ಮಣ್ಣೆಲ್ಲ ಇವಾಗ ಚೆನ್ನಾಗಿ ಉದುರಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಉದುರಿಸ್ಬಿಟ್ಟು ಅದ್ರ ಮಣ್ಣು ಸ್ವಲ್ಪನೂ ಇರಬಾರ್ದು. ಮಣ್ಣಿದ್ರೆ ಗಿಡ ಅಂದರೆ ಗೆಡ್ಡೆ ಹಾಳಾಗುತ್ತೆ, ಒರ್ಲೆ ಬರೋ ಚಾನ್ಸ್ ಕೂಡ ಇರುತ್ತೆ. ಅದಕ್ಕೇ ಆದಷ್ಟು ಮಣ್ಣನ್ನೆಲ್ಲ ಉದುರಿಸ್ಬಿಟ್ಟು ಹಾಕ್ಕೊಳ್ಳಿ. ಹಾಗೆಯೇ ಈ ರೀತಿಯಾಗಿ ಹಾಳಾಗಿರುವಂಥ ಗೆಡ್ಡೆ ಎಲ್ಲ ಇರುತ್ತೆ, ಅಂದರೆ ಒಣಗಿದಾಗ ಅದು ನಮಗೆ ಸರಿಯಾಗಿ ಗೊತ್ತಾಗುತ್ತೆ. ಅಂದರೆ ಸ್ವಲ್ಪ ಕೊಳ್ತೋಗಿರೋಂಥ ಗಡ್ಡೆ ಎಲ್ಲ ಇದ್ದರೆ ಅದು ಈ ರೀತಿಯಾಗಿ ಮುದ್ರಕೊಂಡು ಹೋಗುತ್ತೆ. ಅಂಥ ಗೆಡ್ಡೆಗಳನ್ನಿದ್ರೆ ಆದಷ್ಟು ನಾವು ಸ್ಟೋರ್ ಮಾಡಿಡೋದ್ರಿಂದ ಅವಾಯ್ಡ್ ಮಾಡಬೇಕು. ಇಲ್ಲ ಅಂದರೆ ಎಲ್ಲ ಗೆಡ್ಡೆಗಳು ಕೂಡ ಕೊಳೆಯುವಂಥ ಚಾನ್ಸಸ್ ಕೂಡ ಇರ್ತದೆ. ಹಾಗೆಯೇ ಇದರಲ್ಲಿರುವಂಥ ಮಣ್ಣನ್ನು ಕೂಡ ಉದುರಿಸ್ಕೊಬೇಕು. ಹಾಗೆ ಒಳ್ಳೆ ಗೆಡ್ಡೆಗಳನ್ನು ನೋಡಿಬಿಟ್ಟು ನಾವು ಇದನ್ನು ತೆಗೆದಿಟ್ಕೊಬೇಕಾಗತ್ತೆ. ಅಂದರೆ ಈ ರೀತಿಯಾಗಿ ಗಟ್ಟಿ ಗಟ್ಟಿ ಇರುವಂಥ ಗಡ್ಡೆಗಳನ್ನು ಮಾತ್ರ ನಾನು ಎತ್ತಿ ಮುಂದಿನ ವರ್ಷಕ್ಕೆ ಸ್ಟೋರ್ ಮಾಡ್ತೀನಿ. ಅದು ಮುದ್ದು ಮುದ್ದೆ ಆಗಿ ಬಜ್ಜಿ ಬಜ್ಜಿಯಾಗಿ ಎಲ್ಲ ಸಣ್ಣದಾಗಿ ಚರಟಿ ಹೋದಂಗೆ ಆಗಿರುತ್ತಲ್ವ, ಅಂಥ ಗಡ್ಡೆಗಳನ್ನು ನಾನು ಸ್ಟೋರ್ ಮಾಡಿ ಇಡೋದಿಲ್ಲ. ನೋಡಿ, ಗಡ್ಡೆಗಳನ್ನು ನೋಯಿಸಿ ಗಾಯ ಮಾಡಿದರೆ ಏನಾಗುತ್ತೆ ಅಂತ ನೋಡಿದ್ರಲ್ಲ, ಇದೇ ರೀತಿ ಆಗ್ತದೆ, ಈ ರೀತಿಯಾಗಿ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ನಾವು ಆದಷ್ಟು ಗಡ್ಡೆಗಳನ್ನು ನೋಯಿಸದೆ ಕಟ್ ಆಗ್ತಿರೋ ರೀತಿಯಲ್ಲಿ ನೋಡ್ಕೊಂಬಿಟ್ಟು ನಾವು ಗಡ್ಡೆನ ತೆಗೆದು ಇಟ್ಕೊಬೇಕಾಗತ್ತೆ. ನೋಡಿ, ಈ ವರ್ಷದ ಗಡ್ಡೆ ಇಷ್ಟಿದೆ, ಇಷ್ಟೇ ಅಲ್ಲ, ಇನ್ನೂ ಜಾಸ್ತಿನೇ ಇದೆ. ನಾನು ನಿಮ್ಗೆ ವಿಡಿಯೋಗೋಸ್ಕರ ಇಷ್ಟನ್ನು ಮಾತ್ರ ತೋರಿಸಿದ್ದೀನಿ. ಇವಾಗ ಅದನ್ನೆಲ್ಲ ಸ್ಟೋರ್ ಮಾಡೋದಕ್ಕೋಸ್ಕರ ನಾನು ಒಂದು ರಟ್ಟಿನ ಬಾಕ್ಸನ್ನು ತೊಗೊಂಡಿದ್ದೀನಿ. ಆ ರಟ್ಟಿನ ಬಾಕ್ಸಿಗೆ ನಾನು ಮೇಲ್ಗಡೆಯಿಂದ ಒಂದು ನ್ಯೂಸ್ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿಯಲ್ಲಿ ಸ್ಟೋರ್ ಮಾಡಬೇಕು ಅಂತಿಲ್ಲ, ನೀವು ಯಾವುದಾದ್ರೂ ಒಂದು ಬುಟ್ ಇದು ಅಂದರೆ ಓಪನ್ ಅಲ್ಲದೆ ಮುಚ್ಚಳ ಮುಚ್ಚಿರುವಂತಹ ಯಾವುದೇ ಬಾಕ್ಸ್ ಆದರೂ ಪರವಾಗಿಲ್ಲ, ಅಂಥದ್ರಲ್ಲಿ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಇವಾಗ ನಾನು ಈ ಇದ್ರ ಮೇಲೆ ಅಂದರೆ ಯಾವುದ್ರ ಮೇಲೆ ಪೇಪರ್ ಇದೆಯಲ್ಲ, ಆ ಪೇಪರ್ ಮೇಲೆ ಒಂದು ಲೇಯರ್ ಆಗುವಷ್ಟು ಮರಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನನಗೆ ಈ ವರ್ಷ ಒಬ್ಬರು ಹೇಳಿದರು, ನಾವು ಪ್ರತಿ ವರ್ಷ ನಾವು ಡೇರೆ ಗೆಡ್ಡೆಗಳನ್ನು ನಾವು ಚೇಂಜ್ ಮಾಡೋದಿಲ್ಲ, ಎರಡು ವರ್ಷಕ್ಕೊಂದು ಸಲ ನಾವು ಡೇರೆ ಗೆಡ್ಡೆಗಳನ್ನು ಇದು ಮಣ್ಣನ್ನು ಮಾತ್ರ ಚೇಂಜ್ ಮಾಡ್ತೀವಿ, ಆ ಡೇರೆ ಗೆಡ್ಡೆಗಳನ್ನು ತಂಪ್ಲಲ್ಲಿ ಕೂಡ ಇಡ್ತೀವಿ ಅಂತ. ಆ ರೀತಿನಲ್ಲಿ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಅಂದರೆ ನಾನು ಲಾಸ್ಟ್ ಇಯರು ಹಾಗೆ ಬಿಸಿಲಲ್ಲೇ ಬಿಟ್ಟಿದ್ದೆ. ಅಂದರೆ ಬಿಸಿಲಂದರೆ ಸ್ವಲ್ಪ ಎಲ್ಲ ತೆಗೆದು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕಿಬಿಟ್ಟು ಅದನ್ನು ಮುಚ್ಚಿ ಇಟ್ಟಿದ್ದೆ. ಆದರೆ ಆವಾಗ ಏನಾಗಿತ್ತು ಅಂದರೆ ಎಲ್ಲ ಇರುವೆಗಳೆಲ್ಲ ಮುತ್ತಿಗೆ ಹಾಕಿಬಿಟ್ಟು ತಿನ್ಕೊಂಡು ಹೋಗ್ಬಿಟ್ಟಿತ್ತು, ತುಂಬ ಗೆಡ್ಡೆಗಳೆಲ್ಲ ಹಾಳು ಮಾಡಿ ಹಾಕಿ ಹೋಗಿತ್ತು. ಅದಕ್ಕೋಸ್ಕರ ನಾನು ಈ ವರ್ಷ ಇದನ್ನು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ನಾವು ನಮ್ಮ ಅಮ್ಮನ ಮನೇಲಿ ಇರ್ತಾ ಇಲ್ಲ, ಈ ರೀತಿಯಾಗಿ ಸ್ಟೋರ್ ಮಾಡ್ತಾಯಿತ್ತು. ಅಂದರೆ ನಾವು ನಮ್ಮಮ್ಮನ ಮನೇಲಿ ರಟ್ಟಿನ ಬಾಕ್ಸ್ ಒಳಗೆಲ್ಲ ಹಾಕ್ತಾ ಇರಲಿಲ್ಲ, ಒಂದು ಯಾವುದಾದ್ರೂ ಒಂದು ಓಪನ್ ಬುಟ್ಟಿ ಇರ್ತದಲ್ಲ, ಓಪನ್ ಬುಟ್ಟಿನಲ್ಲಿನೇ ಈ ರೀತಿ ಮರಳು ಹಾಕಿಬಿಟ್ಟು ಮರಳು ಒಳಗಡೆ ಈ ರೀತಿಯಾಗಿ ಗಡ್ಡೆಗಳನ್ನು ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಡ್ತಾಯಿದ್ವಿ. ಈ ವರ್ಷ ಮಾತ್ರ ನಾನು ಡೇರೆ ಗೆಡ್ಡೆಗಳನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ತೆಗ್ದಿಡ್ತಾ ಇದ್ದೀನಿ. ಬಾಕ್ಸ್ನಲ್ಲಿ ಹಾಕಿಬಿಟ್ಟು ಬಾಕ್ಸ್ನಲ್ಲಿ ಒಂದು ಲೇಯರು ಇದನ್ನು ಹಾಕಿ, ಅಂದರೆ ಪೇಪರ್ನ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ರೇತಿನ ಅಂದರೆ ಮರಳನ್ನು ಹಾಕಿಬಿಟ್ಟು ನಾವು ಗಡ್ಡೆಗಳನ್ನು ಇಟ್ಕೊಳ್ತಾ ಬರ್ತಾಯಿದ್ದೀವಿ. ಎಲ್ಲ ಗಡ್ಡೆಗಳನ್ನು ಇಟ್ಬಿಟ್ಟು ಎಲ್ಲ ಗೆಡ್ಡೆಗಳನ್ನು ಈ ರೀತಿಯಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಎಲ್ಲ ಜೋಡಿಸಿ ಇಟ್ಟಾದ್ರ ಮೇಲೆ ಇದ್ರ ಮೇಲ್ಗಡೆಯಿಂದ ಮತ್ತೆ ಮಣ್ಣನ್ನು ಅಂದರೆ ಮರಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆಯಿಂದ ಕೂಡ ಮರಳು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದು ಆದಷ್ಟು ಕೋಲ್ಡಾಗಿ ಇರುತ್ತೆ. ಮರಳು ಯಾವಾಗಲೂ ತಣ್ಣಗಿರುತ್ತಲ್ಲ, ಅದಕ್ಕೋಸ್ಕರ ತುಂಬ ತಣ್ಣಗಿರುತ್ತೆ. ತುಂಬ ಮರಳೇನು ಹಾಕೋ ಅವಶ್ಯಕತೆ ಇಲ್ಲ. ಮೇಲ್ಗಡೆಯಿಂದ ತುಂಬ ಏನು ಮುಚ್ಚಿ ಹೋಗಬೇಕು ಅಂತ ಏನೂ ಇಲ್ಲ. ಮೇಲ್ಗಡೆಯಿಂದ ಸ್ವಲ್ಪ ಮರಳನ್ನು ಹಾಕಿಬಿಟ್ಟು ಮತ್ತೆ ಇನ್ನೊಂದು ನ್ಯೂಸ್ ಪೇಪರ್ನ ಹಾಕಿ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಬಿಟ್ಟು ಆದಷ್ಟು ನೀವು ಅಂದರೆ ಇದು ಮೇಲ್ಗಡೆಯಿಂದ ಫೋಲ್ಡ್ ಅಷ್ಟೇ ಅಲ್ಲ, ಮೇಲ್ಗಡೆಯಿಂದ ಫುಲ್ ಡಬ್ಬದ ಮುಚ್ಚಳ ಕೂಡ ಮುಚ್ತಾ ಇದ್ದೀನಿ. ಆದಷ್ಟು ನಾವು ಬಿಸಿಲು ಬೀಳದೇ ಇರುವಂಥ ಜಾಗದಲ್ಲಿ, ಹಾಗೆ ನೀರು ಬೀಳದೇ ಇರುವಂಥ ಜಾಗದಲ್ಲಿ ಇಟ್ಕೊಬೇಕಾಗತ್ತೆ. ಇದನ್ನು ಈ ರೀತಿಯಾಗಿ ಸ್ಟೋರ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮರಳಲ್ಲಿ ಹಾಕಿಡೋದ್ರಿಂದ ಒಳ್ಳೆ ಬೇರು ಬರ್ತದೆ. ಅದಕ್ಕೋಸ್ಕರ ನಾವು ಮರಳಿನಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಈ ಡೇರೆ ಗೆಡ್ಡೆಗಳು ಯಾರಿಗಾದರೂ ಬೇಕಂದರೆ ನನ್ನ ನಂಬರ್ನ ನಾನು ಈ ಸ್ಕ್ರೀನ್ನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಆದರೆ ಈಗ ಮಾತ್ರ ಕಾಂಟ್ಯಾಕ್ಟ್ ಮಾಡಬೇಡಿ, ನಾನು ಈ ಗಡ್ಡೆಗಳನ್ನು ಕೊಡೋದಿಲ್ಲ. ಯಾವಾಗ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಮಳೆ ಬೀಳೋ ಸೀಸನ್ನಲ್ಲಿ, ಅಂದರೆ ಮಳೆ ಬೀಳೋ ಟೈಮ್ನಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡೋರಿಗೆ ಮೊದಲೇ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ನನ್ನ ಹತ್ರ ಒಂದೇ ಕಲರ್ ಇರೋದು, ಹಾಗೆ ಕೆಲವು ಗೆಡ್ಡೆಗಳಲ್ಲಿ ಕೆಲವು ಹೂ ಬಿಟ್ಟಿಲ್ಲ, ಯಾವ ಕಲರ್ ಅಂತಲೂ ಗೊತ್ತಿಲ್ಲ, ಅಂಥ ಗೆಡ್ಡೆಗಳು ನನ್ನ ಹತ್ರ ಇದೆ. ಬೇಕು ಅನ್ನೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಪ್ಲೀಸ್. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಡೇರೆ ಗೆಡ್ಡೆಗಳನ್ನು ಯಾವ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Love you all, bye bye, take care.